ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಗೋಟುಗುಳಿಯಲ್ಲಿ ನಡೆದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಶ್ರೀ ವೀರಾಂಜನೇಯ ಭಜನಾ ಮಂಡಳಿ ಬಿಸುಗೋಡ್ ಇವರಿಂದ ನಡೆದ ಭಜನಾ ಕಾರ್ಯಕ್ರಮ, ಈಶ್ವರದಾಸ್ ಕೊಪ್ಪೆಸರ್ ಇವರಿಂದ ನಡೆದ ಕೀರ್ತನೆಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ.
ಗೈವೆ ನಿತ್ಯ ಧ್ಯಾನ ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ.
ನನ್ನದಲ್ಲ ದೇಹ ಮನಸ್ಸು ನಿನ್ನದೆಲ್ಲವಯ್ಯ, ನನ್ನದಲ್ಲ ದೇಹ ಮನಸ್ಸು ನಿನ್ನದೆಲ್ಲವಯ್ಯ, ನನ್ನದೆಂಬುದೊಂದೇ ಒಂದು ನಿನ್ನ ನಾಮವಯ್ಯ, ನನ್ನದೆಂಬುದೊಂದೇ ಒಂದು ನಿನ್ನ ನಾಮವಯ್ಯ. ರನ್ನ ರಂಗ ರಾಮ ಜಯ ಜಯ ರಾಮ, ರನ್ನ ರಂಗ ರಾಮ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ. ರಾಮ ನಿನ್ನ ನಾಮ ಗೈವೆ ನಿತ್ಯ ಧ್ಯಾನ, ಸ್ವಾಮಿ ಬೇಗ ಬಂದು ಕಾಯೋ ಜಯ ಜಯ ರಾಮ, ಸ್ವಾಮಿ ಬೇಗ ಬಂದು ಕಾಯೋ.
ಎಲ್ಲಿ ನೋಡಲು ರಾಮ ಶ್ರೀರಾಮ, ಎಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ. ರಾವಣನ ಮೂಲ ಬಲ ಕಂಡು ಕಪಿಸೇನೆ, ರಾವಣನ ಮೂಲ ಬಲ ಕಂಡು ಕಪಿಸೇನೆ, ಆವಾಗಲೇ ಬೆದರಿ ಓಡಿದವೋ. ರಾವಣನ ಮೂಲ ಬಲ ಕಂಡು.
ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು. ಈ ವೇಳೆ ನರನಾಗಿ ಇರಬಾರದೆಂದೆಣಿಸಿ, ಈ ವೇಳೆ ನರನಾಗಿ ಇರಬ. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಎಲ್ಲಿ ನೋಡಲು. ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ಕರುಣದಿ ಪಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಕರುಣದಿ ಪಿಡಿಸಯ್ಯ, ಶಿವನೇ ನಾನಿನ್ನ
ಸೇವಕನಯ್ಯ,
ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ಕರುಣದಿ ಪಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಕರುಣದಿ ಪಿಡಿಸಯ್ಯ, ಶಿವನೇ ನಾನಿನ್ನ
ಸೇವಕನಯ್ಯ,
ಸೇವಕನಯ್ಯ. ಭವಮೋಚಕ ಭಗವತ ಶಾಸ್ತ್ರವ ಅವನೀಶಗ ಪೇಳ್ದವ ನೀನಲ್ಲವೇ ಶಿವನೇ. ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ಕರುಣದಿ ಪಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಕರುಣದಿ ಪಿಡಿಸಯ್ಯ, ಶಿವನೇ ನಾನಿನ್ನ
ಸೇವಕನಯ್ಯ.
ವೈಚಾರಿಕ ತೇಜಸ ತಾಮಸವೆಂಬ ತ್ರೈತತ್ವಗಳೆಂಬ ಸಾಕಾದಿ ಶಾರ್ವರಿ ಭವಧರ ಸಾಂಬ. ವೈಚಾರಿಕ ತೇಜಸ ತಾಮಸವೆಂಬ ತ್ರೈತತ್ವಗಳೆಂಬ ವೈಚಾರಿಕ ತೇಜಸ ತಾಮಸವೆಂಬ ತ್ರೈತತ್ವಗಳೆಂಬ ಸಾಕಾದಿ ಶಾರ್ವರಿ ಭವಧರ ಸಾಂಬ. ಸುರಬಾಧ್ಯರ ಬಿಂಬ, ಸುರಬಾಧ್ಯರ ಬಿಂಬ, ವೈಕಲ್ಯಾಸ್ಪದವ ಕಳೆದೊಮ್ಮೆಗೆ.
ತೀರದಲ್ಲಿ ಆಡಬಹುದು.
ಹೋಗೋಣ ಬಾರೋ ರಂಗ, ಆಡ ಹೋಗೋಣ ಬಾರೋ ರಂಗ, ಕೂಡಿ ಯಮುನ ತೀರದಲ್ಲಿ. ಆಡ ಹೋಗೋಣ ಬಾರೋ ರಂಗ, ಕೂಡಿ ಯಮುನ ತೀರದಲ್ಲಿ. ಹೋಗೋಣ ಬಾರೋ ರಂಗ, ಕೂಡಿ ಯಮುನ ತೀರದಲ್ಲಿ. ಬಾರೋ ರಂಗ, ಕೂಡಿ ಯಮುನ ತೀರದಲ್ಲಿ. ಚಿನ್ನಿ ಕೋಲು ಚೆಂಡು ಬುಗುರಿ ಬಣ್ಣ ಬಣ್ಣದ ಆಟಗಳನ್ನು, ಚಿನ್ನಿ ಕೋಲು ಚೆಂಡು ಬುಗುರಿ ಬಣ್ಣ ಬಣ್ಣದ ಆಟಗಳನ್ನು ಆಡ ಹೋಗೋಣ ಬಾರೋ ರಂಗ, ಕೂಡಿ ಯಮುನ ತೀರದಲ್ಲಿ. ಆಡ ಹೋಗೋಣ ಬಾರೋ ರಂಗ.
ಮಧ್ಯಮಾಂ ಸ್ವಾಮಿ ಶ್ರೀಧರ ಅಚ್ಯುತ ಪಾದಾಂತಾನ್ ವಂದೇ ಗುರುಪರಂಪರಾ. ಗಂಗಾತರಂಗರಮಣೀಯ ಜಟಾಕಲಾಪಂ ಗೌರಿ ನಿರಂತರ ವಿಭೂಷಿತ ವಾಮಭಾಗೌ ನಾರಾಯಣ ಪ್ರಿಯಮನಂಗಮದಾಪಹಾರಂ ವಾರಾಣಸಿ ಪುರಪತಿಂ ಭಜ ವಿಶ್ವನಾಥ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾ ನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ಶ್ರೀ ವಿಠಲಾಯ ನಮಃ, ಶ್ರೀ ವಿಠಲಾಯ ನಮಃ, ಶ್ರೀ ವಿಠಲಾಯ ನಮಃ. ಸದ್ಗುರು ಮಹಾರಾಜ ಕೀ ಜಯ. ವಂದಿಪೆ ನಿನಗೆ ಗಣನಾಥ ಗಣನಾಥ, ವಂದಿಪೆ ನಿನಗೆ ಗಣನಾಥ ಗಣನಾಥ. ಬಂದ ವಿಘ್ನಗಳ ಕಡೆ ಗಣನಾಥ ಗಣನಾಥ, ಬಂದ ವಿಘ್ನಗಳ ಕಡೆ ಗಣನಾಥ ಗಣನಾಥ, ವಂದಿಪೆ ನಿನಗೆ.
ತಿದ್ದೊಡೆ ತಿಳಿಬಹುದು ಶಾಂತಿಯಲ್ಲಿ ಮಂಕುತಿಮ್ಮ. ಇದೆಲ್ಲ ಸಾಧನೆ ಮಾಡುವುದಕ್ಕೋಸ್ಕರವಾಗಿ ಯಾರಿಗೆ? ರಾಮನಿಗಾಗಿ ಅಲ್ಲ. ಮರೆಯದಿರೋ ರಾಮ ನಾಮ ಎನ್ನಿರೋ. ರಾಮ ರಾಮ ಎನ್ನಿರೋ, ಇಂಥ ಸ್ವಾಮಿಯ ನಾಮವನ್ನು ಮರೆಯದಿರು. ಅವನು ಎಂಥ ಸ್ವಾಮಿ? ವಾಲ್ಮೀಕಿ ಮಹರ್ಷಿಗಳ ರಾಮಾಯಣ ಓದ್ ನೋಡಿ.